ನಮಸ್ಕಾರ, nakshatra nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಜ್ಯೋತಿಷ್ಯ ಶಾಸ್ತ್ರ, ವಾಸ್ತುಶಾಸ್ತ್ರ, ಭೂತಕಾಲ, ವರ್ತಮಾನ, ಭವಿಷ್ಯತ್ ಕಾಲ ಇದೆಲ್ಲದರ ಬಗ್ಗೆ ನಿಖರವಾದ ಮಾಹಿತಿಯನ್ನು ನೀಡುವ ಪಂಡಿತ Dinesh Guruji ಅವರು ಇವತ್ತು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ದೀಪಾವಳಿ ಹಬ್ಬದ ಶುಭಾಶಯಗಳು.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಮುಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಓಕೆ, ಈಗಾಗಲೇ ಕ್ಲಾಸಸ್ ಯಾವಾಗ ಶುರು ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀವಿ. ಡಿಸೆಂಬರ್ 1ನೇ ತಾರೀಕಿಂದ 110ನೇ ಬ್ಯಾಚು. ಈಗಾಗಲೇ 65,000 ವಿದ್ಯಾರ್ಥಿಗಳು ಜ್ಯೋತಿಷ ಶಾಸ್ತ್ರವನ್ನು ಕಲ್ತಿದ್ದಾರೆ. ನೀವು ಕೂಡ ಯಾಕೆ ಕಲಿಬೇಕು ಅನ್ನೋದು ನಮ್ಮ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಯುತ್ತೆ. ಹಾಗೆ 26ನೇ ತಾರೀಕು ಫ್ರೀ ಕ್ಲಾಸಸ್ ಇದೆ ಸಂಜೆ 8:30ಗೆ. 1.5 ಅವರಿಂದ 2 ಅವರ್ಸ್ ನಿಮ್ಮ ಸಮಯವನ್ನು ನೀಡಿದ್ರೆ ಒಂದು ಹೆಲ್ಪ್ ಆಗುತ್ತೆ ನಿಮ್ಮ ಜೀವನಕ್ಕೆ. ಎಷ್ಟು ಇಂಪಾರ್ಟೆಂಟ್ ಜ್ಯೋತಿಷ್ಯ, ನಮಗೆ ಕಲ್ತ್ರೆ ಏನೆಲ್ಲ ಉಪಯೋಗ ಆಗುತ್ತೆ ಅನ್ನೋದು ಖಂಡಿತ ನಿಮಗೆ ಆ 1 ಅವರಲ್ಲಿ ತಿಳಿಯುತ್ತೆ. ನಿಮಗೇನು ಪ್ರಶ್ನೆ ಇರುತ್ತೆ, ಏನು ಡೌಟ್ಸ್ ಇರುತ್ತೆ, ಅದೆಲ್ಲ ಸ್ವತಃ ಗುರುಜಿ ಅವರೇ ಕ್ಲಾಸ್ ತಗೋತಾರೆ. ನಿಮ್ಮೆಲ್ಲ ಡೌಟ್ಸ್ಗಳಿಗೆ ಕ್ಲಾರಿಟಿಯನ್ನು ಕೊಡ್ತಾರೆ, ಆನ್ಸರನ್ನು ಕೊಡ್ತಾರೆ. ಅದಾದಮೇಲೆ 1ನೇ ತಾರೀಕಲ್ಲಿ ನೀವು ಕ್ಲಾಸಸ್ಗೆ ಜಾಯ್ನ್ ಆಗ್ಬೋದು. 15 ದಿನದಲ್ಲಿ ನೀವು ಜ್ಯೋತಿಷ್ಯವನ್ನು ಕಲಿಬೋದು. ನೀವು ಮಾತ್ರ ಅಲ್ಲ, ಕುಟುಂಬ ಸಮೇತದಲ್ಲಿ ಕಲಿಬೋದು. ಆ್ಯಂಡ್ ಹಾಗೆ ಇವತ್ತಿನ ದಿನದ ವಿಶೇಷ ಮಾತಾಡೋದಾದರೆ ಗೋವರ್ಧನ ಪೂಜೆ ಬಗ್ಗೆ. ದೀಪಾವಳಿ ಹಬ್ಬದ ಸಮಯದಲ್ಲಿ ಈ ರೀತಿಯಲ್ಲಿ ಸಾಕಷ್ಟು ಪೂಜೆಗಳನ್ನ ಮಾಡ್ತಾರೆ. ನೀರು ತುಂಬುವ ಹಬ್ಬ, ಗೋವರ್ಧನ ಪೂಜೆ ಈ ರೀತಿಯಲ್ಲಿ. ನಾಳೆ ಕೂಡ ಗೋವರ್ಧನ ಪೂಜೆ ಇದೆ. ಹಾಗಂದ್ರೆ ಏನು, ಯಾಕೆ ಮಾಡಬೇಕು, ಅದರ ವಿಶೇಷತೆ ಏನು ಅಂತ ಗುರುಜಿ ಇವತ್ತು ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತಾರೆ. ಆ ಗುರುಜಿ ಹೇಳ್ದೆ ಇವಾಗ, ಸೊ ಗೋವರ್ಧನ ಪೂಜೆಯ ವಿಶೇಷತೆನ ತಿಳಿಸ್ಕೊಡೋದಾದ್ರೆ.
ಗೋವುಗಳ ರಾಜ ವಿಷ್ಣು, ಕೃಷ್ಣ, ರಾಮ ಎಲ್ಲ ಒಂದೇ, ಬೇರೆ ಬೇರೆ ಹೆಸರಿಟ್ಟಿದ್ದಾರೆ ಅಷ್ಟೆ. ಇಲ್ಲಿ ಭಾಳ ಮುಖ್ಯವಾಗಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು, ಒಂದು ಊರಿರುತ್ತೆ. ಆ ಊರಲ್ಲಿ ಪ್ರವಾಹ ಬರುತ್ತೆ ಜೋರಾಗಿ. ಸೊ ಒಂದು ಎತ್ತರದ ಒಂದು ಪ್ರದೇಶದಲ್ಲಿ ಆ ಊರಿನ ಜನಗಳನ್ನೆಲ್ಲ ಕರ್ಕೊಂಬಂದು ಇಲ್ಲಿ ಬನ್ನಿ ಅಂತ ಹೇಳಿ ಪ್ರಕೃತಿಯ ವಿಕೋಪಕ್ಕೆ ಮಾಡ್ತಕ್ಕಂಥ ಕತೆ ಅದು. ಹಾಗೆ ಆ ರೀತಿ ಒಂದು ಕಡೆ ಕರ್ಕೊಂಬಂದಾಗ ಸಿಕ್ಕಾಪಟ್ಟೆ ಮಳೆ ಜಾಸ್ತಿ, ಇಂದ್ರನ ಕೋಪ ಅಂತ ಕರೀತಾರೆ ಶಾಸ್ತ್ರ ಇದರಲ್ಲಿ ಕಥೆಯಲ್ಲಿ ಇಂದ್ರನ ಒಂದು ಕೋಪ. ಇವತ್ತಿನ ದಿವಸ ಹಂಗೆ ಇದೆ ಬೆಂಗಳೂರು ಮತ್ತು ಎಲ್ಲ ಕಡೆ ಅನಿಸುತ್ತೆ. ಈ ವರ್ಷ ಪ್ರವಾಹ ಜಾಸ್ತಿ ಆಗೋಗಿದೆ.
ಹೌದು.
ಸೊ ಪ್ರಕೃತಿಯ ವಿಕೋಪಗಳನ್ನು ನಾವು ನಿಲ್ಸೋಕ್ಕಾಗಲ್ಲ ಅಂತ ಹೇಳಿ ದೇವರುಗಳು ತೋರಿಸ್ಕೊಟ್ಟಿರ್ತಕ್ಕಂಥ ಒಂದು ವಿಚಾರ. ಅಂದರೆ ಇಲ್ಲಿ ಎರಡು ವಿಚಾರಗಳು ಸ್ವಲ್ಪ ಕಥೆಯಲ್ಲಿ ಸ್ವಲ್ಪ ಕಟ್ಟಾಗಿದೆ. ಏನಪ್ಪ ಅಂತಂದರೆ, ಗಿರಿ ಅಂತ ಬರುತ್ತೆ, ಗೋವರ್ಧನ ಗಿರಿ. ಇವತ್ತು ಗಿರಿನ ಎಲ್ಲ ಕಡಿದು ಹಾಳು ಮಾಡ್ತಾಯಿದ್ದೀವಿ, ಬೆಟ್ಟಗಳನ್ನೆಲ್ಲ ಒಡೆದು ಪುಡಿ ಪುಡಿ ಮಾಡ್ತಾಯಿದ್ದೀವಿ. ಅದನ್ನು ಯಾರೂ ಅಲ್ಲ, ಈಗ ಪಾಪ ಮಾಡಿದ್ರೆ ಪಾಪ ಸುಟ್ಕೊಳ್ಳುತ್ತೆ ಅಂತಲ್ಲ, ಅದು ಮಾಡ್ತಾ ಇರೋದೇ ಮಿನಿಸ್ಟ್ರುಗಳು ಕೆಲವರು, ಗಣಿಗಾರಿಕೆ ಅಂತ ಹೇಳ್ತಾರೆ. ಇವತ್ತು ಸಂಪನ್ಮೂಲಗಳೆಲ್ಲ ಹಾಳಾಗ್ತಾ ಇರ್ತಕ್ಕಂಥದ್ದು ನಮ್ಮ ಬೇಡಿಕೆಯಿಂದ, ನಮಗೆ ಬೇಕಾಗಿರ್ತಕ್ಕಂಥದ್ದು.